ಇವತ್ತು 22/1/2026 ಗುರುವಾರ. ಸರಿಯಾಗಿ ಒಂದು ವರ್ಷದ ಹಿಂದೆ ಅಂತ ಅಂದ್ರೆ 2025ನೇ ಇಸ್ವಿ 1ನೇ ತಿಂಗಳು 22ನೇ ತಾರೀಕು 24 ಕ್ಯಾರೆಟ್ ಚಿನ್ನದ ಬೆಲೆ ಗ್ರಾಮ್ಗೆ 8,209 ರೂಪಾಯಿ. ಇವತ್ತು 26ರಲ್ಲಿ ಸೇಮ್ ಒಂದು ವರ್ಷ ಆದಮೇಲೆ 15,661 ರೂಪಾಯಿ, ಆಲ್ಮೋಸ್ಟ್ 1 to double ಆದ ಹಾಗೆ. ಇನ್ನು ಬೆಳ್ಳಿ 1 kg ಸರಿಯಾಗಿ ಇವತ್ತಿನ ದಿನ ಒಂದು ವರ್ಷದ ಹಿಂದೆ 93,000 ರೂಪಾಯಿ, ಇವತ್ತು 3,25,000 ಪರ್ kg. ಅಂದರೆ ಈ ಮಟ್ಟಿಗಿನ ದ್ವಿಗುಣ, 3 ಪಟ್ಟು 4 ಪಟ್ಟು ಹೆಚ್ಚಾಕೊಂಡು ಹೋಗ್ತಾ ಇದೆ ಅಂತ ಅಂದ್ರೆ ಏನೇನು ಫ್ಯಾಕ್ಟರ್ಸ್ ಕಾರಣ ಆಗ್ತಾ ಇದೆ? ಸಾಮಾನ್ಯ ಜನ ಹೇಗೆ ಯೋಚನೆ ಮಾಡ್ಬೇಕೀಗ ಚಿನ್ನ ಇದು ಕೊಳ್ಳೋದಕ್ಕೆ ಸೂಕ್ತ ಸಮಯನ? ಯಾಕಂದ್ರೆ ಇನ್ನೂ ಏನಾದರೂ ಏರಿಕೆ ಆಗ್ಬಿಡುತ್ತಾ ಅಥವಾ ಬಹಳ ದೊಡ್ಡ ಕ್ರ್ಯಾಶ್ ಆಗ್ಬೋದಾ, ಕಾಯ್ಬಹುದಾ? ಜೊತೆಗೆ ಏನಾದರೂ ಹೂಡಿಕೆ ಅನ್ನುವಂಥದ್ದು ನಾವು ಯೋಚನೆ ಮಾಡಿದ್ರೆ ಅದು ನೀವು ETF ಅಲ್ಲಿ ಹೂಡಿಕೆ ಮಾಡಿದ್ರೆ ಒಳ್ಳೇದಾ ಅಥವಾ ಗಟ್ಟಿ ಚಿನ್ನ ಗಟ್ಟಿ ಬೆಳ್ಳಿ ತೆಗೆದುಕೊಂಡು ಮನೇಲಿಟ್ಟರೆ ಒಳ್ಳೇದಾ? ಯಾವ್ದು ಬೆಟರ್ Investment ಈ ಸಂದರ್ಭದಲ್ಲಿ? ಶೇರ್ ಮಾರ್ಕೆಟ್ ಕತೆ ಏನು? ಟ್ರಂಪ್ ಫ್ಯಾಕ್ಟರ್ ನಿನ್ನೆ ನೀವು ನೋಡಿರ್ಬೋದು, ದಾವೋಸಿಗೆ ಹೋಗಿದ್ದಾರೆ, ಅಲ್ಲಿ ವರ್ಲ್ಡ್ ಎಕನಾಮಿಕ್ ಫೋರಮ್ನಲ್ಲಿ ನಿನ್ನೆನೂ ಕೂಡ ಅದೇ ತರನಾದಂಥ ಯದ್ವಾ ತದ್ವಾ ಮಾತುಗಳು. ಇದೇನಾದ್ರೂ ವರ್ಲ್ಡ್ ಎಕನಾಮಿ ಮೇಲೆ ಯಾವ ರೀತಿಯಾದಂಥ ಪರಿಣಾಮವನ್ನ ಮುಂದುವರ್ಸ್ಕೊಂಡು ಈ ಅನಿಶ್ಚಿತತೆ ಎಷ್ಟು ದಿವಸ ಅಂತ ಹೇಳ್ಕೊಂಡಿಲ್ಲಿ. ಜೊತೆಗೆ ಭಾರತದ ಕೆಲ ಸ್ಮಾರ್ಟ್ ಮೂವ್ಗಳು, ಅದನ್ನ ಸ್ಮಾರ್ಟ್ ಮೂವ್ ಅನ್ಬೋದಾ ಅಥವಾ ಇದು ಮುಂದಿನ ದಿನಗಳಲ್ಲಿ ಅದರ ಫಲಿತಾಂಶ ಏನು ಅಂತ ಗೊತ್ತಾ? ಅಥವಾ ಫ್ರೀ ಟ್ರೇಡ್ ನಾವೀಗ ಆಲ್ರೆಡಿ ಗಮನಿಸಿದೀವಿ, UK ಜೊತೆಗಾಗಿದೆ, ನ್ಯೂಜಿಲೆಂಡ್ ಜೊತೆಗೆ ಆಲ್ಮೋಸ್ಟ್ ಫೈನಲೈಸ್ ಆಗ್ತಾ ಇದೆ. ಯುರೋಪಿಯನ್ ಯೂನಿಯನ್ಸ್ ಕೂಡ ಮೊನ್ನೆ ಹೇಳಿದ್ದಾರೆ ಮದರ್ ಆಫ್ ಆಲ್ ಡೀಲ್ಸ್ ಭಾರತದ ಜೊತೆಗೆ ಆಗುವಂತ ಡೀಲ್ ಅನ್ನುವಂಥದ್ದನ್ನ. ಸೊ ಹಾಗಾದ್ರೆ ವರ್ಲ್ಡ್ ಭಾರತವನ್ನ ಹೇಗೆ ನೋಡ್ತಾ ಇದೆ, ಭಾರತದ ಹೆಜ್ಜೆಗಳು ಹೇಗೆ ಹೇಗೆ ಕಂಡು ಬರ್ತಾ ಇದೆ ಇಂಥ ಅನಿಶ್ಚಿತ ಸಂದರ್ಭದಲ್ಲಿ, ಇದೆಲ್ಲದರ ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ. ನಮ್ಮ ಜೊತೆಗೆ ಚಾರ್ಟರ್ಡ್ ಅಕೌಂಟೆಂಟ್ ಹಾಗೆ ಹೂಡಿಕೆ ತಜ್ಞರಾಗಿರುವಂತಹ Rudramurthy ಅವರು ನಮ್ಮ ಜೊತೆಗಿದ್ದಾರೆ, ನಮ್ಮ ಪಾಡ್ಕಾಸ್ಟ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Maltesh ಅವರೇ.
ನೀವು ಎಕ್ಸ್ಪೆಕ್ಟ್ ಮಾಡಿದ್ದೀರಾ, ಯಾಕಂದ್ರೆ ನಿಮ್ದು ಕೂಡ ಸುಮಾರು ಒಂದು 2 ದಶಕಗಳ ಒಂದು ಎಕ್ಸ್ಪೀರಿಯನ್ಸ್ ಇದೆ ಈ ಹೂಡಿಕೆ ಕ್ಷೇತ್ರದಲ್ಲಿ. ಈ ತರ ಚಿನ್ನ ಬೆಳ್ಳಿ ಅದನ್ನ ರಿಟರ್ನ್ಸ್ ಕೊಡ್ತು ಅಂತ ಅದನ್ನ ಕೊಂಡವ್ರು ಹೇಳ್ಬೋದು, ಬಹಳ ಹೆಚ್ಚಾಗ್ಬಿಡ್ತು ಇನ್ ಕೊಳ್ಳೋದು ಹೇಗೆ ಅಂತೇಳಿ ಕೊಳ್ಬೇಕಿದ್ದಂಥವ್ರು ಶಾಕ್ ಆಗ್ಬೋದು. ನೀವು ನಿರೀಕ್ಷೆ ಮಾಡಿದ್ರಾ?
ಖಂಡಿತ ನಿಜವಾಗ್ಲೂ ಹೇಳಬೇಕಂದ್ರೆ ಇಲ್ಲ ಮಾಲ್ತೇಶ್ ಅವರೇ.
ಹಾ
ನಾವು ಯಾವಾಗಲೂ ಹೇಳ್ತೀವಿ, ಎಕ್ಸಾಕ್ಟ್ ಬಾಟಮ್ ಎಕ್ಸಾಕ್ಟ್ ಟಾಪ್ ಅನ್ನ ಇಬ್ಬರೇ ಖಂಡಿತವಾಗ್ಲೂ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ, ಇಬ್ಬರಿಗೇನೆ.
ಹ್ಮ್ ಹ್ಮ್
ಒಂದು ಗಾಡ್ ದೇವರು, ಎರಡನೇದು ಲಯರ್ ಸುಳ್ಳೇಳವರು.
ಸುಳ್ಳು ಹೇಳೋರು.
ಸೊ ಇವರಿಬ್ಬರು ಬಿಟ್ಟರೆ ಯಾರೂ ಕೂಡ ಎಕ್ಸಾಕ್ಟ್ ಬಾಟಮ್ಮು ಎಕ್ಸಾಕ್ಟ್ ಟಾಪ್ ಅನ್ನ ಯಾರೂ ನಿರೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ನೀವು ದುಡ್ಡು ಮಾಡ್ಬೇಕಂತ ಇದ್ದಾಗ ಎಕ್ಸಾಕ್ಟ್ ಬಾಟಮಲ್ಲೇ ಬೈ ಮಾಡಬೇಕು, ಎಕ್ಸಾಕ್ಟ್ ಟಾಪಲ್ಲೇ ಸೆಲ್ ಮಾಡಬೇಕು ಅಂತ ಬೇಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಹೇಳ್ಬೇಕು ಅಂದರೆ ಕ್ರಿಕೆಟಲ್ಲಿ ಟೀಮ್ ಗೆಲ್ಲೋದು ಇಂಪಾರ್ಟೆಂಟು. ನೀವು 100 ಹೊಡೆದ್ಬಿಟ್ಟು ಟೀಮ್ ಗೆಲ್ಲಿಲ್ಲ ಅಂದರೆ ವೇಸ್ಟ್ ಆಗುತ್ತೆ.
ಕರೆಕ್ಟ್.
ಸೊ ನನ್ನ ಪ್ರಕಾರ ಈ ಏನು Gold ಸಿಲ್ವರಿನ ಈ ಯಥೇಚ್ಛವಾಗಿ ಏನು ರ್ಯಾಲಿ ಬಂದಿದೆ, ಇದಕ್ಕೆ ಅನೇಕ ಕಾರಣಗಳಿದೆ, ಡಿಸ್ಕಸ್ ಮಾಡೋಣ.
ಹ್ಮ್ ಹ್ಮ್
ಆದರೆ ಯಾರೂ ಕೂಡ ಈ ಥರ 150% ರಿಟರ್ನ್ ಕಳೆದ ವರ್ಷ ಬೆಳ್ಳಿ ಕೊಟ್ಟರೆ, ಚಿನ್ನ ಹತ್ತತ್ರ 80-90% ರಿಟರ್ನ್ ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಹಾಗೂ ಬರೀ 2026ನೇ ಇಸ್ವಿಯಲ್ಲಿ ಇವತ್ತು 21ನೇ ದಿವಸಕ್ಕೆ ನಾವು ಲಾಸ್ಟ್ 21 ಡೇಸಲ್ಲಿ ಬೆಳ್ಳಿಯ ರಿಟರ್ನು ಹತ್ತತ್ರ 1 ಲಕ್ಷ ಪ್ರತಿ ಕೆಜಿಗೆ ಏರಿಕೆ ಆಗಿದೆ.
ಹ್ಮ್
21 ಡೇಸ್ಗೆ 1 ಲ್ಯಾಕ್ ರುಪಿ ಪ್ರತಿ ಕೆಜಿಗೆ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಇದೆಲ್ಲ ಆಗೋಗಿದೆ. ಏನಕ್ಕಾಯಿತು, ಮುಂದೆ ಏನಾಗುತ್ತೆ, ಅದ್ರ ಬಗ್ಗೆನೂ ಖಂಡಿತವಾಗ್ಲೂ ಚರ್ಚೆ ಮಾಡೋಣ.
ಕರೆಕ್ಟ್. ಬಹುಶಃ ಈ ಬಡ್ಡಿ ಬಿಡೋರು ಬಡ್ಡಿ, ಚಕ್ರ ಬಡ್ಡಿ, ಆಮೇಲೆ ರಿಯಲ್ ಎಸ್ಟೇಟ್ ಅವರು ಏನೋ ಒಂದು 6,000 ಸ್ಕ್ವೇರ್ ಫೀಟಿಗೆ ತಗೊಂಡ್ಬಿಟ್ಟು 10,000 ಈ ಥರದ್ ಮಾರೋದು, ಇದೆಲ್ಲ ನಾವು ಕೇಳ್ತಿರ್ತೀವಿ. ಬಟ್ ಲೆಕ್ಕಾಚಾರ ನಿಮ್ಗೆ ಗೊತ್ತಿಲ್ಲ, ನೀವು ಹೇಳ್ದಂಗೆ ಅದು ಎಷ್ಟು ಸುಳ್ಳಿರುತ್ತೆ ಎಷ್ಟು ಸತ್ಯ ಇರುತ್ತೆ, ಇದು ಕಣ್ಮುಂದೆ ನಾವು ನೋಡ್ತಾ ಇರೋದು. ಬಟ್ ಏನ್ ಕಾರಣ ಇರ್ಬೋದು ಅಂತ ಹೇಳ್ಕೊಂಡು ನಿಮ್ಗೆ ನನ್ನ ಕಾರಣಗಳನ್ನ ಮೊದ್ಲಿಗೆ ಕೊಡ್ತಾ ಹೋಗಿ ಸರ್. ಚಿನ್ನ, ಬೆಳ್ಳಿ ಎರಡನೇದು, ಎರಡೂ ಕೂಡ.
ನೋಡಿ, ನಮ್ಮ ಎಲ್ಲ ಸಾಮಾನ್ಯ ಜನರು ವ್ಯೂವರ್ಸ್ಗೆ ಅರ್ಥ ಆಗಂಗೆ ಕಾಮನ್ ಸೆನ್ಸ್ ಹಾಗೂ ಸಿಂಪ್ಲಿಸಿಟಿಯಿಂದ ಹೇಳ್ತಾ ಇದ್ದೀನಿ. ಒಂದು ನಾವೇನು ತಿಳ್ಕೊಬೇಕು, ಯಾವಾಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನ ಬೆಳ್ಳಿಯ ರೇಟ್ಗಳು ಏರಿಕೆ ಆಗುತ್ತೆ ಹಾಗೂ ಯಾವಾಗ ಡಾಲರಿನ ಎದುರು ರೂಪಾಯಿನ ಮೌಲ್ಯ ಕುಸಿತ ಕಾಣುತ್ತೆ, ಆವಾಗ ಖಂಡಿತವಾಗ್ಲೂ ಚಿನ್ನ ಬೆಳ್ಳಿಯ ರೇಟ್ಗಳಲ್ಲಿ ಇನ್ಕ್ರೀಸ್ ಆಗುತ್ತೆ. ಸೊ ವೆರಿ ಸಿಂಪಲ್ ಏನು ಅಂದರೆ, ಯಾವಾಗ ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ Gold Silver ಜಾಸ್ತಿ ಆಗುತ್ತೋ ನಮ್ಮ ದೇಶದಲ್ಲೂ ಚಿನ್ನ ಬೆಳ್ಳಿ ರೇಟ್ಗಳು ಜಾಸ್ತಿ ಆಗುತ್ತೆ. ಆದರೆ $1 ಹತ್ತತ್ರ 16 ರೂಪಾಯಿ 1986ರಲ್ಲಿ ಇದ್ದಿದ್ದು, ಈಗ ಅದೇ $1 91 ರೂಪಾಯಿ 70 ಪೈಸಕ್ಕೆ ಹೋಗಿದೆ. ಅಂದರೆ ಡಾಲರಿನ ಮೌಲ್ಯದಲ್ಲಿ ವೃದ್ಧಿ, ರೂಪಾಯಿನ ಮೌಲ್ಯದಲ್ಲಿ ಕುಸಿತ ಆದಾಗ ನೀವು ಇಂಪೋರ್ಟ್ ಅಥವಾ ಆಮದು ಚಿನ್ನ ಬೆಳ್ಳಿಯನ್ನ ಮಾಡಿಕೊಂಡಾಗ ಹೈಯರ್ ರೇಟನ್ನು ಪೇ ಮಾಡಬೇಕಾಗತ್ತೆ. ಸೊ ಎರಡು ಡಾಮಿನೋ ಎಫೆಕ್ಟ್ ಅಥವಾ ಡಬಲ್ ಎಂಜಿನ್ ಸರ್ಕಾರ ಅಂತಿರಲ್ಲ, ಆ ಥರ ಒಂದ್ ಕಡೆ ರೂಪಾಯಿನ ಮೌಲ್ಯ ಡಾಲರ್ ಎದುರು ಕುಸಿತ ಕಾಣ್ತಾ ಇದೆ, ಮತ್ತೊಂದು ಕಡೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನ ಬೆಳ್ಳಿ ರೇಟ್ಗಳಲ್ಲಿ ಏರಿಕೆ ಆಗ್ತಾ ಇದೆ. ಈ ಮುಖ್ಯ ಕಾರಣಗಳಿಂದಾಗಿ ಚಿನ್ನ ಬೆಳ್ಳಿ ನಮ್ಮ ದೇಶದಲ್ಲೂ ಕೂಡ ಏರಿಕೆ ಕಾಣ್ತು. ಆದರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಯಾಕೆ ಚಿನ್ನ ಬೆಳ್ಳಿ ಮೇಲೋಯ್ತು ಅಂತ ತಾವು ಕೇಳೋದಾದ್ರೆ, ವೆರಿ ಸಿಂಪಲ್, ಡೊನಾಲ್ಡ್ ಟ್ರಂಪಿನ ನೀತಿಗಳೇನಿದೆ ಅದು ನಂಬರ್ 1 ಫ್ಯಾಕ್ಟರ್ ಅಂತಲೂ ಕೂಡ ಹೇಳ್ತೀನಿ.
ಹೌದು,
ಆಮೇಲೆ ಯಾವಾಗ ಯುದ್ಧದ ಭೀತಿ ಇರುತ್ತೆ, ಅಂದ್ರೆ ಇಡೀ ವಿಶ್ವದಲ್ಲಿ ಯುದ್ಧ ಬರುತ್ತೆ ಅಥವಾ ಈ ತರ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ, ಫಿನಾನ್ಷಿಯಲ್ ಇನ್ಸೆಕ್ಯೂರಿಟಿ ಬರುತ್ತೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ಕುಂಠಿತಗೊಳ್ಳುತ್ತೆ ಅಥವಾ ಎಕನಾಮಿಕ್ ಡಿಪ್ರೆಷನ್ ಅಂತ ನಾವೇನ್ ಕರಿತೀವಿ, ಇದೆಲ್ಲ ಆದಾಗ ಸೇಫ್ ಅಸೆಟ್ಸ್ ಅಂದ್ರೆ ಯಾವುದು? ಚಿನ್ನ ಬೆಳ್ಳಿ.
ಕರೆಕ್ಟ್.
ಅಲ್ಲಿ ಹೂಡಿಕೆದಾರರು ಹೋಗ್ತಾರೆ. ಹಾಗಾಗಿ ಯಾವಾಗ ಯಾವಾಗ ನಮಗೆ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಅಥವಾ ಎಕನಾಮಿಕ್ ಕ್ರೈಸಿಸ್ ಹಾಗೂ ಟ್ರಂಪ್ ತಗೊಂಡಿರುವಂತಹ ಟ್ಯಾರಿಫ್ ನೀತಿಗಳೇನೇನಿದೆ, ಆಮೇಲೆ ರಷ್ಯಾ ಯುಕ್ರೇನ್ ಯುದ್ಧ ಒಂದ್ ಕಡೆ, ಇನ್ನೊಂದ್ ಕಡೆ ಚೈನಾ ತೈವಾನ್ ಏನಾನ ಮಾಡತ್ತಾ, ಇಂಡಿಯಾ ಪಾಕಿಸ್ತಾನ್ ಆಲ್ರೆಡಿ ಆಯಿತು, ಈ ತರ ಟೆನ್ಷನ್ಸ್ಗಳು ಯಾವಾಗ ಇರುತ್ತೋ ದೇಶದ ಸೆಂಟ್ರಲ್ ಬ್ಯಾಂಕ್ಗಳೇ ಚಿನ್ನವನ್ನ ಖರೀದಿ ಮಾಡ್ತಾ ಇದೆ, ಬೆಳ್ಳಿಯನ್ನ ಖರೀದಿ ಮಾಡ್ತಾ ಇದೆ.
ಹೌದು
ಹಾಗೂ ಬೆಳ್ಳಿಗೆ ಇಂಡಸ್ಟ್ರಿಯಲ್ ಯೂಸೇಜು ಕೂಡ ಬಂದಿದೆ. ಅಂದ್ರೆ ಏನು ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಗ್ರೋತ್ ಆಗಿರ್ಬೋದು, ಎಸ್ಪೆಷಲಿ EV ಸೆಕ್ಟಾರಲ್ಲಿ ಏನು ಗ್ರೋತ್ ಆಗಿದೆ, ಎಲೆಕ್ಟ್ರಿಕ್ ವೆಹಿಕಲ್ ಸೆಕ್ಟಾರ್ ಗ್ರೋತ್ ಆಗಿರ್ಬೋದು, ಡಿಫೆನ್ಸ್ ಕ್ಷೇತ್ರದ ಗ್ರೋತ್ ಆಗಿರ್ಬೋದು, ಇದು ಎಲ್ಲವಲ್ಲೂ ಕೂಡ ಸಿಲ್ವರಿನ ಬಳಕೆ ಇದೆ. ಕಾರ್ಖಾನೆಯ ಬಳಕೆ ಅಥವಾ ಇಂಡಸ್ಟ್ರಿಯಲ್ ಯೂಸೇಜ್ ಅಂತ ಹೇಳ್ತೀವಿ. ಗೋಲ್ಡ್ಗೆ ಆಭರಣ ಅಥವಾ ನೀವು ಗೋಲ್ಡ್ಗೆ ಏನು ಯೂಸೇಜ್, ಇಂಡಸ್ಟ್ರಿಯಲ್ ಯೂಸೇಜ್ ಕಡಿಮೆ ಇರ್ಬೋದು, ಆದರೆ ಬೆಳ್ಳಿಯ ಇಂಡಸ್ಟ್ರಿಯಲ್ ಯೂಸೇಜ್ ಜಾಸ್ತಿ ಇದೆ.
ಹೌದು
ಆ ಕಾರಣದಿಂದಾಗ್ಲೂ ಕೂಡ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇಂಥ ದಿಢೀರ್ ಏರಿಕೆನೂ ಆಯಿತು. ಅದು ನಮ್ಮ ದೇಶದಲ್ಲೂ ಚಿನ್ನ ಬೆಳ್ಳಿಯ ಏರಿಕೆಗೆ ಕಾರಣ ಆಯಿತು.
ಸೊ ಈಗ ಚಿನ್ನ ಅಫ್ಕೋರ್ಸ್ ನೀವು ಹೇಳ್ದಂಗೆ ಒಂದು ಆಭರಣ, ಇನ್ನೊಂದು Investment ಪರ್ಪಸ್ ನಾವು ಇಟ್ಕೊಳ್ತೀವಿ. ಬಟ್ ಬೆಳ್ಳಿ ಅದು ನಿಜನಾ? ಅಂದ್ರೆ ಇವಿಗೆ, ಸೋಲಾರ್ ಪ್ಯಾನಲ್ಸಿಗೆ ಇದಕ್ಕೆಲ್ಲ ಬಹಳ ಬಳಕೆ ಆಗ್ತಾ ಇರೋದ್ರಿಂದಾಗಿ, ಅಂದ್ರೆ ಇಂಡಸ್ಟ್ರಿಯಲ್ ಯೂಸೇಜ್ನಿಂದಾಗಿನೇ ಬೆಲೆ ಏರಿಕೆ ಆಗ್ತಾ ಇದೆ ಅನ್ನೋದು ನಿಜಾನ? ಅಕಸ್ಮಾತ್ ನಿಜ ಆಗಿದ್ರೆ ಇಂಡಸ್ಟ್ರಿಯಲ್ ಯೂಸೇಜ್ ಅಂತ ಅಂದ್ರೆ ಅದರ ಡಿಮಾಂಡ್ ಬಹಳ ಹೈ ಇರ್ಬೋದು. ಹಾಗಾದ್ರೆ ಬೆಳ್ಳಿ ಯಾವ ಕಡೆಗೆ ಹೋಗುತ್ತೆ? ಯಾಕಂದ್ರೆ ಚಿನ್ನ ಕೊಡ್ತಾ ಇರೋಕ್ಕಿಂತ 2 ಪಟ್ಟು ಹೆಚ್ಚಿನ ಈಗ ಆಲ್ರೆಡಿ ರಿಟರ್ನ್ಸ್ ಬೆಳ್ಳಿ ಕೊಟ್ಟಿದೆ. ಬೆಳ್ಳಿ ಹಾಗಾದ್ರೆ ಯಾವ ಕಡೆಗೆ ಹೋಗುತ್ತೆ ಮತ್ತೆ ಬೆಳ್ಳಿಯ ಡಿಮಾಂಡಿಗೆ ತಕ್ಕ ಹಾಗೆ ಸಪ್ಲೈ ಹೇಗಿದೆ ಅಂತ ಹೇಳಿ?
ಖಂಡಿತ ನೋಡಿ, ಬೆಳ್ಳಿಯ ಯೂಸೇಜ್, ಇಂಡಸ್ಟ್ರಿಯಲ್ ಯೂಸೇಜ್ ಅಂತ ನಾವೇನು ಹೇಳ್ತೀವಿ, ಖಂಡಿತವಾಗ್ಲೂ ಅದು ನಿಜ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಬೇಕಾಗುವಂತಹ ಸರ್ವರ್ಸ್ ಅಥವಾ ನಾವು ಹಾರ್ಡ್ವೇರ್ ಅಂತ ಹೇಳ್ತೀವಿ. ಈಗ ನೀವೇನು ಡೇಟಾ ಎಲ್ಲ ಸ್ಟೋರ್ ಆಗುತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ, ನೀವೇನು ಡೇಟಾ ಸ್ಟೋರ್ ಮಾಡ್ತೀರಾ ಅದಕ್ಕೆ ಹಾರ್ಡ್ವೇರ್ ಬೇಕು. ಆ ಹಾರ್ಡ್ವೇರ್ಗಳ ತಯಾರಿಕೆಗೆ ಬೆಳ್ಳಿಯ ಉಪಯೋಗ ತುಂಬಾನೇ ಇದೆ. ಈ AI boom ಬಂದಿರೋದೇ ರೀಸೆಂಟಾಗಿ. ಆ AI ಬೂಮಿಂದ ಸರ್ವರ್ಸ್ಗಳೇನು ಹಾರ್ಡ್ವೇರ್ ಬೇಕು ನಿಮಗೆ ಆ AIಗೋಸ್ಕರ, ಅದಕ್ಕೆ ಬೆಳ್ಳಿಯ ಬಳಕೆ ಇದೆ. ಹಾಗಾಗಿ ಒಂದು ಕಡೆ AI ಯೂಸೇಜ್ಗೆ ಸರ್ವರ್ಸ್ಗಳಿಗೆ ಬೆಳ್ಳಿ ಯೂಸೇಜ್ ಆದರೆ, ಮತ್ತೊಂದು ಕಡೆ EV, ಈಗೇನು ಈ ಫಾಸಿಲ್ ಫ್ಯೂಯಲ್ಸ್ ಅಥವಾ ಈ ಪೆಟ್ರೋಲ್ ಡೀಸೆಲ್ಗಳನ್ನು ನಾವಿವಾಗ ಇನ್ನೊಂದು 5-10 ವರ್ಷದಲ್ಲಿ ಕಾಣೋದಿಲ್ಲ ಅಥವಾ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳ ಬಳಕೆ ಜಾಸ್ತಿ ಆಗ್ತಾ ಇದೆ ಈಗ ಆಲ್ರೆಡಿ. ಸೊ ಆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಆಟೋಮೊಬೈಲ್ ಕ್ಷೇತ್ರದಲ್ಲೂ ಕೂಡ ಸಿಲ್ವರಿನ ಬಳಕೆ ಇದೆ, ಇಂಡಸ್ಟ್ರಿಯಲ್ ಯೂಸೇಜ್. ಸೊ ಒಂದು ಕಡೆ AI growth ಏನಿದೆ ಅದರ ಹಾರ್ಡ್ವೇರ್ಗೆ ಬೇಕಾಗುವಂತಹ Silver ಯೂಸೇಜು, ಮತ್ತೊಂದು ಕಡೆ ನಾನು ಇವಾಗ ತಾನೇ ಹೇಳ್ದಂಗೆ EV ವೆಹಿಕಲ್ಸ್ಗಳಿಗೆ ಬೇಕಾಗುವಂತಹ ಬಳಕೆ ಏನಿದೆ ಅದು, ಅದರ ಜೊತೆಗೆ ಸೋಲಾರ್ ಪ್ಯಾನೆಲ್ಗಳಲ್ಲೂ ಕೂಡ ಸಿಲ್ವರಿನ ಬಳಕೆ ಇದೆ. ಸೊ ಇದು ಒಂದು 2-3 ಎಕ್ಸಾಂಪಲ್ ನಾನು ಕೊಟ್ಟೆ. ಆದರೆ ಎಲ್ಲ ಇಂಡಸ್ಟ್ರಿಯಲ್ಲೂ ಕೂಡ Silver ಆಸ್ ಎ ಮೆಟಲ್, ಅದರಲ್ಲಿ ಇರುವಂತಹ ಆ ಲೋಹದ ಒಳಗಡೆ ಇರುವಂತಹ ಕೆಮಿಕಲ್ಸ್ ಏನೇನು ಬೇರೆ ಬೇರೆ ಅಂಶಗಳಿದೆ ಅದು ಖಂಡಿತವಾಗ್ಲೂ ತುಂಬಾನೇ ಬೇಡಿಕೆ ಜಾಸ್ತಿ ಆಗಿದ್ರಿಂದ ಆಭರಣ ಬೇಡಿಕೆಯಿಂದ ಬೆಳ್ಳಿ ಇಷ್ಟೊಂದು ಮೇಲೆ ಹೋಗೋದಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್.
ಸೊ ಈ ಇಂಡಸ್ಟ್ರಿಯಲ್ ಯೂಸೇಜ್ ಖಂಡಿತವಾಗ್ಲೂ ಇದೆ. ಅದನ್ನ ಕಾಮನ್ ಸೆನ್ಸ್ ಇಂದ ಇಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಇದು ಎಲ್ಲದ್ರ ಜೊತೆ ಏನಾಯಿತು, ಯಾವಾಗ ಯುದ್ಧದ ಭೀತಿ ಬರುತ್ತೆ, ಬರೀ ಜನಗಳಲ್ಲ, ಬರೀ ಜನ Silver ಪರ್ಚೇಸ್ ಮಾಡಿದ್ರು ಅಥವಾ Gold ಪರ್ಚೇಸ್ ಮಾಡಿದ್ರು ಅಂದ್ರೆ ಈ ಮಟ್ಟದ ಏರಿಕೆ ಆಗೋದಿಲ್ಲ. ಆದರೆ ಯಾವಾಗ ಇಡೀ ವಿಶ್ವದ ಸೆಂಟ್ರಲ್ ಬ್ಯಾಂಕ್ಗಳು, ಈಗ ಫಾರ್ ಎಕ್ಸಾಂಪಲ್ ಭಾರತ ದೇಶಕ್ಕೆ Reserve Bank of India central bank, ನಾನು ನಿಮಗೆ HDFC bank, ICICI bank, State Bank of India ಈ ಥರ ಕಮರ್ಷಿಯಲ್ ಬ್ಯಾಂಕ್ ಮಾತಾಡ್ತಾ ಇಲ್ಲ.
ಹೌದು.
ದೇಶದ ಸೆಂಟ್ರಲ್ ಬ್ಯಾಂಕ್ ಆದಂತಹ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೇಗಿದೆಯೋ ಅದೇ ಥರ ಅಮೆರಿಕಾಗೆ ಫೆಡರಲ್ ರಿಸರ್ವ್ ಅಂತ ಬರುತ್ತೆ. ಅದೇ ಥರ ಯುರೋಪಿಯನ್ ರಾಷ್ಟ್ರಗಳು, ಎಲ್ಲ ದೇಶಗಳ ಸೆಂಟ್ರಲ್, ಚೈನಾದ ಪೀಪಲ್ಸ್ ಬ್ಯಾಂಕ್ ಆಫ್ ಚೈನಾ, ಈ ಥರ ಸೆಂಟ್ರಲ್ ಬ್ಯಾಂಕ್ಗಳೇ ಚಿನ್ನವನ್ನ ಖರೀದಿ ಮಾಡ್ತಾ ಇದ್ರು, ಬೆಳ್ಳಿಯನ್ನ ಖರೀದಿ ಮಾಡ್ತಾ ಇದ್ರು.
ಆಮೇಲೆ ಡಿ ಡಾಲರೈಸೇಷನ್ ಅಂತ ಒಂದು ಟರ್ಮ್ ಇದೆ, ತುಂಬಾ ಕಾಮನ್ ಸೆನ್ಸ್ ಇದು. ಏನು ಡಿ ಡಾಲರೈಸೇಷನ್ ಅಂದ್ರೆ, ಈಗ ನಿಮ್ಮ ಬಳಿ ಒಂದಷ್ಟು ಡಾಲರ್ಗಳಿದೆ, ನಿಮಗೆ ಡಾಲರ್ ಬೀಳುತ್ತೆ ಅಂತ ನಿಮ್ಮ ನಿರೀಕ್ಷೆ ಇದೆ.
ಓಕೆ.
ನೀವು ಅದಕ್ಕೆ ಏನ್ ಮಾಡ್ತೀರಾ ಅಂದ್ರೆ, ನಿಮ್ಮ ಹತ್ರ ಇರೋ ಡಾಲರ್ ಏನಿದೆ ಅದನ್ನ ಮಾರಾಟ ಮಾಡಿ ಅದರಿಂದ ನೀವೇನ್ ಮಾಡಿದ್ರಿ, ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡ್ತಾ ಇದ್ರಿ. ಸೊ ದೇಶದ ಸೆಂಟ್ರಲ್ ಬ್ಯಾಂಕ್ಗಳು ಏನ್ ಮಾಡಿದ್ರು ಅಂದ್ರೆ, ಡಾಲರ್ಗಳನ್ನ ಮಾರಾಟ ಮಾಡಿ ಆ ದುಡ್ಡಿಂದ ಡಾಲರ್ ಏನ್ ಮಾರಾಟ ಮಾಡ್ತಿದ್ದೀರಲ್ಲ ಅದ್ರ ಬದಲಾಗಿ ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇದಕ್ಕೆ ನಾವು ಡಿ ಡಾಲರೈಸೇಷನ್ ಅಂತೀವಿ. ಏನ್ ಡಿ ಡಾಲರೈಸೇಷನ್ ಅಂದ್ರೆ, ಡಾಲರ್ ಮಾರಾಟ ಮಾಡಿ ಆ ಡಾಲರ್ ಮಾರಾಟ ಮಾಡೋದ್ರಿಂದ ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡಿ. ಸೊ Gold ಅಂಡ್ Silver ರಿಸರ್ವ್ಗಳು ಶೇಕಡನೆಗಳು ಜಾಸ್ತಿ ಆಗ್ತಾ ಹೋಯ್ತು, ಡಾಲರಿನ ಶೇಕಡನೆ ಕಡಿಮೆ ಆಗ್ತಾ ಹೋಯ್ತು. ಸೊ ಸೆಂಟ್ರಲ್ ಬ್ಯಾಂಕ್ಗಳೇ ಬೇಡಿಕೆ ಸ್ಟಾರ್ಟ್ ಮಾಡಿಬಿಟ್ರು, ಬೆಳ್ಳಿ ಬೇಕು ಚಿನ್ನ ಬೇಕು ಅಂತ.
ಹೌದು,
ಬರೀ ಕಾಮನ್ ಮೆನ್ ನಾನು ಹೇಳ್ತಾ ಇಲ್ಲ, ಇನ್ವೆಸ್ಟರ್ಸ್ ಹೇಳ್ತಾ ಇಲ್ಲ, ದೊಡ್ಡ ದೊಡ್ಡ ದೇಶದ ಸೆಂಟ್ರಲ್ ಬ್ಯಾಂಕ್ಗಳೇ ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗಾಗಿ ಇಂಥ ಭಾರಿ ಪ್ರಮಾಣದ ಏರಿಕೆ ಆಯಿತು. ಒಂದ್ ಕಡೆ ಇಂಡಸ್ಟ್ರಿಯಲ್ ಯೂಸೇಜು, ಮತ್ತೊಂದು ಕಡೆ ಸೆಂಟ್ರಲ್ ಬ್ಯಾಂಕ್ಗಳು ಪರ್ಚೇಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಇನ್ನೊಂದು ಕಡೆ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್.
ಕರೆಕ್ಟ್.
ಈ ಯುದ್ಧ ಎಲ್ಲ ನಿಲ್ತಾನೆ ಇಲ್ಲ, 3 ವರ್ಷ 4 ವರ್ಷ ವರ್ಷಾನ್ಗಟ್ಲೆ ನಡೀತಾ ಹೋಯ್ತು. ಯಾವಾಗ ಈ ತರದ ವಾತಾವರಣ ಬರುತ್ತೋ, ಸೇಫ್ ಅಸೆಟ್ ಯಾವ್ದಪ್ಪ ಅಂದ್ರೆ Gold ಅಂಡ್ Silver. ಅದಕ್ಕೆ ಸೆಂಟ್ರಲ್ ಬ್ಯಾಂಕ್ಗಳ ಹೂಡಿಕೆ, ಇಂಡಸ್ಟ್ರಿಯಲ್ ಯೂಸೇಜು ಮತ್ತೆ ಈ ಜಿಯೋ ಪೊಲಿಟಿಕಲ್ ಟೆನ್ಷನ್ಸು, ಇದರ ಮೇಲ್ಗಡೆ ಡೊನಾಲ್ಡ್ ಟ್ರಂಪಿನ ನೀತಿಗಳು, ಟ್ಯಾರಿಫ್ ನೀತಿಗಳು, ಇಷ್ಟೆಲ್ಲ ಕಾರಣದಿಂದಾಗಿ ಈ ತರ ದಿಢೀರ್ ಏರಿಕೆ ಆಗೋದಕ್ಕೆ ಕಾರಣ ಆಯಿತು.
ಸೊ ಈ ರ್ಯಾಲಿ ಮುಂದುವರಿಯುತ್ತೆ.
ನನ್ನ ಪ್ರಕಾರ ಯಾವಾಗಲೂ ನಿಮಗೆ ಹಿಸ್ಟ್ರಿ ನೋಡಿ ಅನ್ನೋದು ತುಂಬ important.
ಹಾಂ ಹಾಂ
History repeats and rhymes ಅಂತೀವಿ.
ಹಾಂ ಹಾಂ
ಈಗ ನೀವೇನು ನನಗೆ ಪ್ರಶ್ನೆ ಕೇಳ್ತಿದ್ದೀರಾ, ವಿರಾಟ್ ಕೊಹ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ, ಅವರು 100 ಹೊಡಿಯೋ ಚಾನ್ಸಸ್ ಇದೆಯಾ ಅಂದ್ರೆ ಹೌದು ಅಂತೀನಿ.
ಹಾಂ.
ಯಾವುದೋ ಒಂದು ಮ್ಯಾಚಲ್ಲಿ ಬುಮ್ರಾನೋ ಹರ್ಭಜನ್ ಸಿಂಗೋ ಏನೋ ಒಂದು 5 ರನ್ನೋ 10 ರನ್ನೋ ಒಂದು 4 ಹೊಡೆದು ಬಿಟ್ಟಿರ್ತಾರೆ, ಅಥವಾ ಒಂದು ಮ್ಯಾಚಲ್ಲಿ ಕೊಹ್ಲಿ 1 ರನ್ಗೆ ಔಟ್ ಆಗ್ಬಿಡ್ತಾರೆ, ಆ ಮ್ಯಾಚಲ್ಲಿ ಬುಮ್ರಾ 10 ರನ್ ಹೊಡೆದಿರ್ತಾರೆ. ಸೊ ನೀವೇನು ಹೇಳ್ತಿದ್ದೀರಾ, Bumrah is a better batsman, ಯಾಕಂದ್ರೆ ಆ ಮ್ಯಾಚಲ್ಲಿ ಅವ್ರು 10 ರನ್ ಹೊಡೆದ್ರು, ಕೊಹ್ಲಿ 1 ರನ್ ಹೊಡೆದ್ರು ಅಂತ. ನೀವು ಒಂದು ವರ್ಷ ಅಥವಾ ಒಂದು ಮ್ಯಾಚ್ ನೋಡಬೇಡಿ, ಕನ್ಸಿಸ್ಟೆಂಟಾಗಿ ಒಂದು 10 ಮ್ಯಾಚೋ 100 ಮ್ಯಾಚೋ, 100 ಮ್ಯಾಚ್ ಕೊಹ್ಲಿ ಆಡಿದ್ರೆ ಎಷ್ಟು ಹೊಡಿತಾರೆ, 100 ಮ್ಯಾಚ್ ಬುಮ್ರಾ ಆಡಿದ್ರೆ ಎಷ್ಟು ಹೊಡಿತಾರೆ, ಬ್ಯಾಟಿಂಗಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಬೌಲಿಂಗಲ್ಲಿ ಬುಮ್ರಾ ಎಷ್ಟು ವಿಕೆಟ್ ತೆಗಿತಾರೆ 100 ಮ್ಯಾಚಲ್ಲಿ, ಕೊಹ್ಲಿ ಎಷ್ಟು ವಿಕೆಟ್ ತೆಗಿತಾರೆ ಗೊತ್ತಾಗ್ಬಿಡುತ್ತೆ. ನೀವು ಒಂದೇ ಒಂದು ಮ್ಯಾಚ್ ಹಿಡ್ಕೊಂಡ್ಬಿಟ್ಟು ಅದರಲ್ಲಿ ಕೊಹ್ಲಿ 1 ರನ್ಗೆ ಔಟ್ ಆಗ್ಬಿಟ್ರು, ಬುಮ್ರಾ 20 ರನ್ ಹೊಡೆದ್ರು ಅಂದಿದ್ದಾಕ್ಷಣ Bumrah is a better batsman than Kohli ಅಂತ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ಏನು ಇಂಪಾರ್ಟೆಂಟು ಅಂದರೆ, over a long period of time consistent ಆಗಿ ಪರ್ಫಾರ್ಮ್ ಆಗಿದೆಯಾ ಅಂತ ತಾವು ನೋಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಸೊ ಇದೆಲ್ಲ ನೋಡೋದ್ರಿಂದ ನಾನು ತುಂಬ ಈಸಿಯಾಗಿ ಏನು ಹೇಳ್ತಾ ಇದ್ದೀನಿ, ಬೆಳ್ಳಿ ದಿಢೀರಂತ ಬಿದೋಗುತ್ತೆ, ಚಿನ್ನ ದಿಢೀರಂತ ಬಿದೋಗುತ್ತೆ, ಕೊಲ್ಯಾಪ್ಸ್ ಆಗ್ಬಿಡುತ್ತೆ, ಅರ್ಧ ರೇಟಿಗೆ ಬಂದ್ಬಿಡುತ್ತೆ, ಅದೇ ಹೇಳ್ತಾ ಇಲ್ಲ.
ಹ್ಮ್.
ಯಾಕೆ ಅಂದರೆ ಖರೀದಿ ಮಾಡಿರೋರು ಯಾರು ಅಂದರೆ ಸೆಂಟ್ರಲ್ ಬ್ಯಾಂಕ್ಗಳು.
ಓಕೆ.
ಅವರು ಅಷ್ಟು ಈಸಿಯಾಗೆ ಬೇಗ ಮಾರಾಟ ಮಾಡೋದಿಲ್ಲ. ಆದರೆ ಈ ಲೆವೆಲ್ಸಲ್ಲಿ ಚಿನ್ನ ಬೆಳ್ಳಿಯನ್ನು ಹೂಡಿಕೆ ದೃಷ್ಟಿಯಿಂದ ನೀವು ತಗೊಳ್ತೀರಾ ಅಂದರೆ, ಹಿಸ್ಟ್ರಿ ಬಗ್ಗೆನೂ ನಾನು ನಿಮಗೆ ಮಾತಾಡ್ತೀನಿ.